ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ Leela. Welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಈರುಳ್ಳಿ ಬೆಳ್ಳುಳ್ಳಿ ಬಳಸದೆ ತುಂಬಾನೇ ಸಿಂಪಲ್ ಆಗಿ ದೇವರ ನೈವೇದ್ಯಕ್ಕೆ ತುಂಬಾನೇ ಪರ್ಫೆಕ್ಟ್ ಆಗಿರುವಂತ ಚಿತ್ರನ್ನನ ಯಾವ ತರ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂತಂದ್ರೆ ಒಂದ್ಸರಿ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಚಿತ್ರನ್ನನ ಒಬ್ಬೊಬ್ರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ, ನಾನು ಒಂದು ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಾವೆಲ್ಲ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದದ ರೂಪದಲ್ಲಿ ಈ ತರ ಚಿತ್ರನ್ನ ಕೊಡ್ತಾರೆ. ತಿಂತಾ ಇದ್ರೆ ತುಂಬಾ ರುಚಿಯಾಗಿರುತ್ತೆ, ಮನಸ್ಸು ಕೂಡ ತುಂಬಾನೇ ಶಾಂತಿ ಅನ್ಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮೊದಲನೇದಾಗಿ ಒಂದು ಕುಕ್ಕರ್ಗೆ ಒಂದು ಕಪ್ಪಿನ ಅಳತೆಯಲ್ಲಿ 2 ಕಪ್ಪಿನಷ್ಟು ಅಕ್ಕಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಕಪ್ಪಿನ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ, ನೀವು ಬೇಕಿದ್ರೆ ಲೋಟದ ಅಳತೆಯಲ್ಲಿ ಕೂಡ ತಗೋಬಹುದು. ಅಂಡ್ ನಿಮ್ಮೆಲ್ಲರ ಹತ್ರ ಒಂದು ರಿಕ್ವೆಸ್ಟ್, ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಅಕ್ಕಿ ಹಾಕೊಂಡಿದ್ಮೇಲೆ ನೀರ್ ಹಾಕ್ಬಿಟ್ಟು ಒಂದಲ್ಲ ಎರಡ್ ಸಲ ನೀಟಾಗಿ ತೊಳ್ಕೊಂಡಿದ್ಮೇಲೆ ಇದಕ್ಕೆ 3 ಕಪ್ಪಷ್ಟು ನೀರ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅನ್ನ ತುಂಬಾನೇ ಉದ್ರುದ್ರಾಗಿ ಬರಬೇಕು ಅಂತ ಸ್ವಲ್ಪ ಎಣ್ಣೆ ಹಾಕೊಂಡು ವಿಸಿಲ್ ಇಟ್ಟು ಮಿನಿಮಮ್ ಅಂದ್ರೂ 3 ವಿಸಿಲ್ನ ಕುಗ್ಗಿಸ್ಕೋಬೇಕು. ಹೈ ಫ್ಲೇಮಲ್ಲೇ ಕುಗ್ಗಿಸ್ಕೊಳ್ಳಿ. ನಂತರ ಇಲ್ಲಿ 2 ನಿಂಬೆಹಣ್ಣು ತಗೊಂಡಿದ್ದೀನಿ. ನಿಂಬೆಹಣ್ಣಿನ ಈ ರೀತಿ ಸ್ವಲ್ಪ ರಬ್ ಮಾಡಿದಾಗ ನಿಂಬೆಹಣ್ಣಿನ ಜ್ಯೂಸ್ ಚೆನ್ನಾಗಿ ಬರುತ್ತೆ. ಹಿಂಡಬೇಕಾದ್ರೆ ಸಾಫ್ಟ್ ಆಗಿರುತ್ತೆ, ಹಾರ್ಡ್ ಅಂತ ಅನ್ಸೋದಿಲ್ಲ, ಕೈ ಕೂಡ ನೋವಾಗೋದಿಲ್ಲ. ನಿಂಬೆಹಣ್ಣಿನ 2 ಹೋಳು ಮಾಡ್ಕೊಂಡು ಇವಾಗ ಒಂದು ಬೌಲಲ್ಲಿ ಈ ರೀತಿ ಹಿಂಡ್ಕೊತಾ ಇದ್ದೀನಿ. ಹೇಳಿದ್ನಲ್ವಾ, ಅವಾಗೆ ರಬ್ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಹಿಂಡ್ಕೋಬಹುದು. ಇಷ್ಟು ನಿಂಬೆ ರಸ ರೆಡಿಯಾಗಿದೆ. ನಂತರ ಕುಕ್ಕರ್ ವಿಸಿಲ್ ಕೂಡ ಹೋಗಿದೆ. ನೋಡಿದ್ರ ಎಷ್ಟು ಉದ್ರುದ್ರಾಗಿ ಆಗಿದೆ ನೋಡಿ. ಅದಕ್ಕೆ ಹೇಳೋದು, 2 ಕಪ್ಪಿಗೆ 4 ಕಪ್ ನೀರು ಹಾಕೋದು ಬಿಟ್ಟು 3 ಕಪ್ ಹಾಕ್ಕೊಂಡ್ರೆ ತುಂಬ ಉದ್ರುದ್ರಾಗಿ ಬರುತ್ತೆ. ಇವಾಗ ಈ ಅನ್ನನ ಸ್ವಲ್ಪ ಹೊತ್ತು ಆರಿಸ್ಕೋಬೇಕು. ಅದಕ್ಕೆ ನಾನು ಪ್ಲೇಟಲ್ಲಿ ಹಾಕ್ತಾ ಇದ್ದೀನಿ. ಯಾವುದಾದ್ರೂ ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಳ್ಳಿ. ನಾನು ಎಲ್ಲ ಅನ್ನನ ಒಂದೇ ಸಾರಿ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ಆರೋಕ್ಕೆ ಬಿಡ್ತೀನಿ. ಈ ಬಿಸಿ ಅನ್ನ ಸ್ವಲ್ಪ ತಣ್ಣಗಾಗೋಷ್ಟ್ರೊಳಗೆ ನಾವು ಲೆಮನ್ ರೈಸ್ಗೆ ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಕಡಾಯಿ ಅಥವಾ ಒಂದು ಪಾನಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚಿತ್ರನ್ನಕ್ಕೆ ಚೆನ್ನಾಗಿರುತ್ತೆ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಶೇಂಗಾ ಬೀಜನ ಹಾಕ್ತಾ ಇದ್ದೀನಿ. ಮೊದಲಿಗೆ ಶೇಂಗಾ ಬೀಜ ಹಾಕ್ಕೊಂಡು ಗ್ಯಾಸನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಒಂದು ಅರ್ಧ ಭಾಗದಷ್ಟು ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆಗಿದೆ ಅನ್ನೋ ಟೈಮಲ್ಲಿ ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಿದ್ದೀನಿ. ಒಂದು 4ರಿಂದ 5 ಒಣಮೆಣಸಿನ್ಕಾಯಿ, ಒಂದು 4 ಹಸಿಮೆಣಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ನೆಕ್ಸ್ಟು ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೆಕ್ಸ್ಟ್ ಕರಿಬೇವು ಹಾಕ್ಕೊಳ್ಳಿ. ನಾನಿಲ್ಲಿ ಹಾಕಿಲ್ಲ, ಮುಂದೆ ಹಾಕ್ತೀನಿ. ನೀವು ಬೇಕಿದ್ರೆ ಇಲ್ಲೇ ಹಾಕ್ಕೊಂಡು ಇನ್ನೊಂದ್ಸರಿ ಕಲಿಸ್ಕೊಬೋದು. ಎಲ್ಲವೂ ಹಾಕಿದ ಮೇಲೆ ಕಲಿಸ್ಕೊಂಡು ಇವಾಗ ಕರಿಬೇವು ಹಾಕ್ತಿದ್ದೀನಿ. ನಾನು ಆಗಲೇ ಹೇಳಿದ್ನಲ್ಲ, ಹಿಂದೆಲೇ ಕರಿಬೇವು ಹಾಕ್ಕೊಂಬಿಡಿ. ಕರಿಬೇವು ಹಾಕಿದ ಮೇಲೆ ಇನ್ನೊಂದ್ಸರಿ ನೀಟಾಗಿ ಕಲಿಸ್ಕೊಂಡು ಕರಿಬೇವು ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಗ್ಯಾಸನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು 1 ಅಥವಾ 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಈ ಒಗ್ಗರಣೆ ಎಲ್ಲ ನೀಟಾಗಿ ಫ್ರೈ ಆಗುತ್ತೆ. ಈ ರೀತಿ ಫ್ರೈ ಆಗಿದೆ ನೋಡಿ, ಇವಾಗ ರೆಡಿ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಒಗ್ಗರಣೆನ ಮಾಡೋಷ್ಟ್ರೊಳಗಡೆ ಅನ್ನ ಕೂಡ ತಣ್ಣಗಾಗಿದೆ. ನೋಡಿದ್ರ ಎಷ್ಟು ಉದ್ರುದ್ರಾಗಿದೆ.
ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿ ಉದುರುದ್ರಾಗಿ ಆಗಿರುತ್ತೆ. ಇವಾಗ ನಿಂಬೆಹಣ್ಣಿನ ರಸ ಹಾಕ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಮಾತ್ರ ಉಪ್ಪು ಹಾಕಿರ್ತೀವಿ. ಉಪ್ಪು ಹಾಕಿದ ಮೇಲೆ ಒಗ್ಗರಣೆನ ಹಾಕ್ಕೊಂಡು ಫಸ್ಟಿಗೆ ಸೌಟಿನ ಸಹಾಯದಿಂದ ಕಲಿಸ್ಕೊಳ್ಳಿ, ಬಿಸಿ ಇರುತ್ತೆ. ಎಲ್ಲವನ್ನು ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಕೈಯಿನ ಸಹಾಯದಿಂದ ಕೂಡ ಕಲಿಸ್ತೀನಿ. ಯಾಕಂದರೆ ಸೌಟಿನ ಸಹಾಯದಿಂದ ಕಲಸಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಒಗ್ಗರಣೆ ತಣ್ಣಗಾದ್ಮೇಲೆ ಕೈಯಿಂದ ಕಲಿಸ್ಕೊಂಡು ಸರ್ವ್ ಮಾಡ್ಕೊಳ್ಳೋದೆ. ಇದಕ್ಕೆ ನಾವು ಕೊತ್ತಂಬರಿ ಹಾಕ್ಬೇಕನ್ನೋದೇನಿಲ್ಲ, ಹಾಗೇನೆ ತಿಂತಾರೆ. ನಾನು ಟೆಂಪಲ್ ಸ್ಟೈಲ್ Chitranna ಮಾಡ್ತಿರೋದ್ರಿಂದ ಕೊತ್ತಂಬರಿ ಹಾಕಿಲ್ಲ, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ. ನಾವು ಗಣೇಶನ್ ನೋಡಕ್ ಹೋದಾಗ ಗಣೇಶನ ಹತ್ರ ಇರ್ಬೇಕಾದ್ರೆ ಈ ತರ Chitranna ಮಾಡಿ ಕೊಡ್ತಾರೆ, ನಿಜವಾಗ್ಲೂ ತುಂಬಾ ರುಚಿಯಾಗಿರುತ್ತೆ. ನಾನಂತೂ ಎರಡೆರಡು ಸಾರಿ ಪ್ರಸಾದನ ಇಸ್ಕೊಂಡು ತಿಂತಾ ಇರ್ತೀನಿ. ಈ ಸಾರಿ ಗಣೇಶನ ಹಬ್ಬಕ್ಕೆ ನೀವು ಕೂಡ ಈ ರೀತಿ ನಾನು ಹೇಳ್ಕೊಟ್ಟಂಗೆ ಒಮ್ಮೆ ಟೆಂಪಲ್ ಸ್ಟೈಲ್ Chitrannaನ ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಈ ರೆಸಿಪಿ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.